ಸೊ ಸ್ನೇಹಿತರೆ, ನೀವು ಆ, ಇಷ್ಟು ದಿನಗಳ ಕಾಲ ನಮ್ಮ ಚಾನಲಲ್ಲಿ ಬಂದಂಥ ಸಂಚಿಕೆಗಳನ್ನೆಲ್ಲ ನೋಡಿದ್ರಲ್ಲ, ಅವರು ತುಂಬಾ ನಮಗೆ ಹೆಲ್ಪ್ ಮಾಡಿದ್ರು. ಆ, ಸ- ಕೀರ್ತಿಗೌಡ ಅಂತ ಸರ್ ತುಂಬಾ ಹೆಲ್ಪ್ ಮಾಡಿದ್ರು. ಅವರು ಅವರು ಕೂಡ ಒಬ್ಬ ಪ್ರಗತಿಪರ ರೈತರು. ಬಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಮಾಡಿಕೊಂಡು ವರ್ಕಿಂಗ್ ಎಂಪ್ಲಾಯಿ ಆಗಿ ಈ ಥರ ಆ, ಕೃಷಿ ಕಡೆ ತುಂಬಾ ಒಂದು ಇಂಟ್ರೆಸ್ಟ್ನ ತೋರಿಸಿದ್ದಾರೆ. ಸೊ ನಾವು ಆ, ಬಿಜಾಪುರದಿಂದ ಬಂದಿದ್ದೀವಿ ಇವ್ರ ತೋಟ ನೋಡೋಕ್ಕೆ. ಸರ್ ನಮ್ಗೆ ನಾವು ಕಾಲ್ ಮಾಡಿದ ತಕ್ಷಣ ತುಂಬಾ ಒಂದು ಹೆಲ್ಪ್ಫುಲ್ಲಾಗಿ ರೆಸ್ಪಾನ್ಸ್ ಮಾಡಿದ್ರು. ತುಂಬ ಪೊಲೈಟಾಗಿ ಅವ್ರ ಲೊಕೇಶನ್ ಎಲ್ಲ ಕರೆಕ್ಟಾಗಿ ಹೇಳ್ಕೊಟ್ರು. ಅವತ್ತು ವೀಡಿಯೋ ಶೂಟ್ ಮಾಡೋದು ಸ್ವಲ್ಪ ಲೇಟ್ ಆದ್ರೂ ಅವ್ರ ಮನೇಲಿ ಸ್ವಲ್ಪ ನಮ್ಗೆ ಇರೋಕ್ಕೆ ಜಾಗ ಎಲ್ಲ ಮಾಡಿಕೊಟ್ಟು ಅದನ್ನು ತುಂಬ thank you sir.
ಹ್ಞೂ
ಆ ಥರ ಯಾರು ಮಾಡೋದಿಲ್ಲ.
ಇರಲಿ, ಇಲ್ಲ ಒಳ್ಳೇದಾಗಲಿ, ಏನು ತೊಂದರೆ ಇಲ್ಲ.
ಆ, ನಮಗೆಲ್ಲ ಊಟ ಎಲ್ಲ ಬೆಳಗ್ಗೆ ನಾಷ್ಟ, ರಾತ್ರಿ ಊಟ ಎಲ್ಲ ಸರಿ ನೋಡಿಕೊಂಡ್ರು. ಸರ್ ತುಂಬ ಒಳ್ಳೆ ಮನಸ್ಸಿನವರು. ಇದ್ರ ಮೇಲೆ ಹೇಳ್ಬೋದು. ಅಂದರೆ ಒಬ್ರು ರೈತರ ಕಷ್ಟ ಇನ್ನೊಬ್ರು ಅರ್ಥ ಮಾಡ್ಕೋತಾರೆ. ಒಬ್ರು ಯೂಟ್ಯೂಬರ್, ಅವರು ಕೂಡ ಒಬ್ಬರು ಯೂಟ್ಯೂಬರು, ಯೂಟ್ಯೂಬರ್ ಕಷ್ಟ ಯೂಟ್ಯೂಬರ್ ಅರ್ಥ ಮಾಡ್ಕೋತಾರೆ. ಸೊ ಸರ್, ಇದೇ ರೀತಿ ನೀವು ಎಲ್ಲರಿಗೂ ಮಾರ್ಗದರ್ಶನ ಆಗಿರಿ, ಆ, ಕರ್ನಾಟಕದ ಎಲ್ಲ ರೈತರಿಗೂ ಒಂದು ರೋಲ್ ಮಾಡಲ್ ಆಗಿ ಅಂತ ಹೇಳ್ತಾ, ಸೊ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ನಿಮ್ಮ ಫಾರ್ಮ್ ಟೂರ್ನ ನಮಗೆಲ್ಲ ತೋರಿಸಿದ್ದಕ್ಕೆ ತುಂಬ thanks sir.
ಎಲ್ಲ ರೈತರಿಗೂ ವಂದನೆಗಳು, ನಮಸ್ಕಾರ. ಅದು ಸಾಂಬಾರು ಪದಾರ್ಥ ಆಗಿರ್ಬೋದು, ಅಡಿಕೆ, ತೆಂಗು, ಜಾಯ್ಕಾಯಿ, ಏಲಕ್ಕಿ, ಮೆಣಸು, ಹಣ್ಣು, ಡ್ರ್ಯಾಗನ್ ಯಾವುದೇ ಆಗಿರ್ಬೋದು, ನಾವು ಮಾಹಿತಿ ಕೊಡ್ತೀವಿ, ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಗೊಬ್ಬರಗಳು ಬೇಕು ಅಂದರೆ ಅದನ್ನು ಸಪ್ಲೈ ಮಾಡಿಕೊಡ್ತೀವಿ ನಿಮ್ಮ ಅನುಕೂಲಕ್ಕೆ. ಮತ್ತು ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು ಅದನ್ನು ಹೇಳ್ಕೊಡ್ತೀವಿ. ಬಟ್ ಮಾಡೋದು ನಿಮ್ಮ ಶೈಲಿ. ನಾವು ಒಂಥರ ಟೀಚರ್ ಥರ, ಅವರು ಪಾಠ ಮಾಡೋವಂಥದ್ದು, ಹೇಳೋವಂಥದ್ದು, ಮಾರ್ಗದರ್ಶನ ಕೊಡುವಂಥದ್ದು ಅವ್ರ ಕೆಲಸ.
ಹ್ಞೂ ಹ್ಞೂ
ಎಕ್ಸಾಮ್ ಬರೆದು ಪಾಸ್ ಆಗೋದು ನಮ್ಮ ಕೆಲಸ, ಆ ಥರ.
ಹೌದು.
ಸೊ ಹಂಗಾಗಿ ರೈತರಿಗೆ ಮಾಡಿ ಏನಿಲ್ಲ ಅಂದರೆ ಎಲ್ಲ ಥರ ಮಾಡಿ. ಈಗ ನಾವು ನೋಡಿ, ನಾನು ಎಷ್ಟು ಬೆಳೆಗಳು ಬೆಳೆ, ಸುಮಾರು ಒಂದು ಐದರಿಂದ ಆರು ಥರ ಬೆಳೆಗಳಿದೆ.
ಹಾಂ.
ಸೊ ನಾನು ಡ್ರ್ಯಾಗನ್ ಫ್ರೂಟ್ ಒಂದೇ ಚೆನ್ನಾಗಿದೆ ಅಂತ ಎಲ್ಲದನ್ನು ಕಟ್ಸಾಕ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ ಹಾಕಿಲ್ಲ.
ಹ್ಞೂ
ಇಲ್ಲ ಅಡಿಕೆದೇ ಚೆನ್ನಾಗಿದೆ ಅಂತ ಎಲ್ಲ ತಕ್ಕೂ ಅಡಿಕೆ ಹಾಕಿಲ್ಲ. ಏಲಕ್ಕಿ ಒಂದೇ ಅಂದ್ಬಿಟ್ಟು ಎಲ್ಲ ತಕ್ಕೂ ಏಲಕ್ಕಿ ಹಾಕಿಲ್ಲ.
ಹ್ಞೂ
ವೈವಿಧ್ಯಮಯ ವೈವಿಧ್ಯತೆ ಇರಬೇಕು.
ಹಾಂ.
ಈಗ ನಾನು ಒಂದೇ, ಈಗ ಒಂದು ಯಾವುದೋ ಒಬ್ಬರಿಗೆ ಪೊಂಗಲ್ ಇಷ್ಟ, ಒಬ್ಬರಿಗೆ ಪಲಾವ್ ಇಷ್ಟ, ಒಂದನೇ ವರ್ಷ ಪೂರ್ತಿ ತಿನ್ನೋಕ್ಕಾಗತ್ತಾ?
ಹ್ಞೂ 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 ಹೌದು.
ವೈವಿಧ್ಯಮಯ ಇರಬೇಕು. ಹಂಗಾಗಿ ಬೆಳೆಗಳಲ್ಲೂ ಈಗ ಇಂಟ್ರೆಸ್ಟು, ಬರೀ ಡ್ರ್ಯಾಗನ್ನೇ ಆದರೆ ನಮಗೊಂಥರ ತಲೆ ಕೆಟ್ಟೋಗುತ್ತೆ, ಏಲಕ್ಕಿದೊಂಥರ.
ಹ್ಞೂ
ಅದು ವೈವಿಧ್ಯತೆ ಇದ್ದಾಗ ನಾವೇನು ಮಾಡ್ತೀವಿ ಹೇಳಿ, ನಮಗೂ ಬೋರ್ ಆಗಲ್ಲ. ಆಮೇಲೆ ಲಾಭ ಇದ್ರೊಂದು ಒಂದು ಇದೊಂದು ಸ್ವಲ್ಪ ಕಡಿಮೆ ಬಂದರೆ ಲಾಭ ಇನ್ನೊಂದ್ರಲ್ಲಿ ಜಾಸ್ತಿ ಬರುತ್ತೆ.
ಹ್ಞೂ
ಒಂಥರ ಬ್ಯಾಲೆನ್ಸ್ ಆಗಬೇಕು ಊಟ. ಹುಳಿ, ಉಪ್ಪು, ಖಾರ, ರುಚಿ ಎಲ್ಲ ಥರ ಬ್ಯಾಲೆನ್ಸಿಂಗ್ ಆಗಿದ್ರೆ ಒಂದು ಪರಿಪೂರ್ಣ ಊಟ. ಇದು ರೈತನಿಗೂ ಅಷ್ಟೇ, ಪರಿಪೂರ್ಣವಾಗಿ ಬೆಳ್ಕೊಳ್ಳಿ ಸರಿನಾ?
ಹ್ಞೂ
ಆ ಥರ ಎಲ್ಲ ಗಮನ ಇಟ್ಟು ಮಾಡಿ. ಸಾಮರ್ಥ್ಯ ಇರಬೇಕು, ನಾನು ಮಾರ್ಕೆಟಿಂಗ್ ಮಾಡ್ತೀನಿ ಅನ್ನೋ ಸಾಮರ್ಥ್ಯ ಇರಬೇಕು.
ಹ್ಞೂ
ನಾನು ಕರೆಕ್ಟಾಗಿ ರೋಗಮುಕ್ತ ಗಿಡಗಳನ್ನ ನಿರ್ಮಾಣ ಮಾಡ್ತೀನಿ ಅನ್ನೋ ಸಾಮರ್ಥ್ಯ ಇರಬೇಕು.
ಹ್ಞೂ
ನನಗೆ ಒಳ್ಳೆ ಪ್ರೊ ಪ್ರೊಡಕ್ಷನ್ ತೆಗಿತೀನಿ, ಹೆಚ್ಚಿನ ಇಳುವರಿ ತೆಗಿತೀನಿ, ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆನ ಕಾಪಾಡ್ತೀನಿ ಅನ್ನೋ ಸಾಮರ್ಥ್ಯ ಇರಬೇಕು.
ಹ್ಞೂ
ಇನ್ನು ನೋಡ್ತಾ ಇರ್ಬೋದು, ಸಿ ಸಿ ಕ್ಯಾಮ್ರಾ ಹಾಕಿದ್ದೀವಿ, solar powered C C camera.
ಹ್ಞೂ ಹ್ಞೂ
ನೀವು ಅಡಿಕೆಗಾಗಿರಲಿ, ತೆಂಗಿಗಾಗಿರಲಿ, ಡ್ರ್ಯಾಗನ್ಗಾಗಿರಲಿ, ಯಾವುದೇ ಹಣ್ಣು, ಶ್ರೀಗಂಧ ಏನೇ ಬೆಳೀಲಿ, ಅದನ್ನು ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಳಿ.
ಹ್ಞೂ
ಇವತ್ತು ಒಂದು ನಾಯಿ ಸಾಕಿದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ, ಎಷ್ಟು ಅನ್ನ ಆಹಾರಗಳು ಕೊಡಬೇಕು, ಒಬ್ಬ ಲೇಬರ್ ಸಾಕಿದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ.
ಹ್ಞೂ
ಅವ್ರು ಸಾಕಿದ್ರೂ ಅಷ್ಟು ಅಕ್ಯುರೇಸಿ ಇರಲ್ಲ.
ಹ್ಞೂ
ನಾಯಿ ಪಾಪ ಮಲ್ಕೊಳ್ಳುತ್ತೆ, ಸುತ್ತಾಡುತ್ತೆ, ಇದಾಗುತ್ತೆ. ಬಟ್ ಕ್ಯಾಮ್ರಾಗಳು ಆಲ್ ಟೈಮ್ ರೆಕಾರ್ಡಿಂಗ್ ಇರ್ತದೆ, ಅದನ್ನು ಅಪ್ಡೇಟೆಡ್ ವರ್ಷನ್ಗಳಿದೆ, ಅದನ್ನು ತಗೊಳ್ಳಿ. ಮತ್ತು ನಿಮಗೆ ಯಾವುದೇ ಕಳ್ಳ ಬಂದು ಕ್ಯಾಮ್ರಾ ಡ್ಯಾಮೇಜ್ ಮಾಡಿದ್ರು ಅಲ್ಲಿವರೆಗೂ ಏನು ಫುಟೇಜಸ್ ಇರುತ್ತೆ ನಮಗೆಲ್ಲ ಫೋನಲ್ಲಿ ಎಲ್ಲ ರೆಕಾರ್ಡ್ ಆಗಿರುತ್ತೆ. ಈ ಥರ ವೈಜ್ಞಾನಿಕತೆಯನ್ನು ಅಳವಡಿಸ್ಕೋಬೇಕು ರೈತರು, ಆಗ ಅಭಿವೃದ್ಧಿ ಸಾಧ್ಯ.
ಹ್ಞೂ
ಈ ಇಸ್ರೇಲು ನೀರಾವರಿಲಿ ಮುಂದುವರೆದಿದೆ, ವಿಯೆಟ್ನಾಮು ಬೇರೆ ಬೇರೆ ದೇಶಗಳು ಓವರಾಲ್ ಅಗ್ರಿಕಲ್ಚರ್ ಮುಂದುವರೆದಿದೆ. ಸೊ ಈ ಥರ ಎಲ್ಲ ಅಳವಡಿಸ್ಕೋಬೇಕು.
ಹ್ಞೂ
ನಾನು ಬರೀ ಆ ಅಪ್ಪ ಹಾಕಿದ ಆಲದ ಮರ ಅಂತ ಅಲ್ಲೇ ಇರ್ತೀನಿ, ನಾನು ಅದೇ ಮಾಡ್ತೀನಿ ಅಂದರೆ ರೈತನೂ ಮುಂದೋಗಲ್ಲ, ದೇಶನೂ ಮುಂದೋಗಲ್ಲ.
ಹೌದು.
ಸೊ ಹಂಗಾಗಿ ಈಗ ನೀವು ನಿಮ್ಮ ಹಳ್ಳಿಗೆ ನೀವು ಮುಂದೆ ಬನ್ನಿ, ಎಲ್ಲ ಹಳ್ಳಿಲಿ ಎಲ್ಲ ಜನ ಮುಂದೆ ಬಂದರೆ ತಾಲೂಕು ಮುಂದಾಗುತ್ತೆ, ತಾಲೂಕು ಮುಂದೆ ಬಂದರೆ ಜಿಲ್ಲೆ ಮುಂದೆ ಬರ್ತದೆ, ಜಿಲ್ಲೆ ಅಂದರೆ ರಾಜ್ಯ, ರಾಜ್ಯ ಅಂದರೆ ದೇಶ ಅಲ್ವಾ?
ಹ್ಞೂ
ಇತ್ತೀಚೆಗೆ ಈಗ ಕೊರೋನಾ ಕಳೆದ ಮೇಲಂತೂ ಈ ಡ್ರಾ ಇದು ಈ ಈ ಕೃಷಿಗೆ ಜಾಸ್ತಿ ಮಹತ್ವ ಸಿಕ್ಕಿದೆ, ಕೃಷಿ ಭೂಮಿಗಳ ರೇಟ್ ಜಾಸ್ತಿ ಆಗಿದೆ. ಭೂಮಿನೇ ಬೇಡ, ಕೃಷಿನೇ ಬೇಡ ಅಂತ ದರ್ಪದಲ್ಲಿ ಮೆರೀತಿದ್ದವರು ಹಳ್ಳಿಗೆ ಓಡ್ ಬರೋ ಪರಿಸ್ಥಿತಿ ಬಂದಿದೆ.
ಹ್ಞೂ
ಕೊರೋನಾ ಎಲ್ಲರನ್ನೂ ಮನವರಿಕೆ ಮಾಡಿಕೊಟ್ಬಿಡ್ತೀಗ ಹಳ್ಳಿ ಮಹತ್ವ ಏನು. ಈಗ ಫಾರ್ಮ್ ಹೌಸ್, ಈಗ ಫಾರ್ಮ್ ಲ್ಯಾಂಡ್ ಅಂತ ತಗೋತಾರದೆ ಕೇಳಿ, ಈ ದರ್ಶನ್ ಅದು ಬೇಡ ಕಟ್ಟು, ಅವ್ನು ಬಂದೆಡ್ಕೆ ರಿಲೀಸ್ ಆಗಿ ಅದು ಇದು ಮಾಡ್ದ ಬಂದೀಗ ನನಗೆ ಜೀರೋ ನಾಲೆಡ್ಜ್ ಇದೆ ಡ್ರ್ಯಾಗನ್ ಇದರಲ್ಲಿ ಈಗ ಕಟ್ಟಿರೋ, ಯಾಕೆಂದರೆ ಅದು ಕಾಂಟ್ರವರ್ಸಿ ಅವೆಲ್ಲ ಅವೆಲ್ಲ ಸರಿ ಬರಲ್ಲ, ಅದನ್ನೆಲ್ಲ ಎಡಿಟ್ ಮಾಡೋಕ್ಕೆ.
ಹ್ಞೂ ಹಾಂ ಅಯ್ಯ ಮಾಡ್ತು.
ಹ್ಞೂ ಕಟ್ ಈಗ ಸ್ಟಾರ್ಟ್ ಮಾಡಲಾ?
ಹಾಂ,
ಸೊ ಹಾಗಾಗಿ ಈಗ ಎಲ್ಲ ನಿಮಗೆ ಈಗ ತಾಂತ್ರಿಕ ಬದುಕಲ್ಲಿ ಮಾರ್ತಾ ಇರೋಂಥವ್ರು, ಸಿಟಿ ಜೀವನ ಅಳವಡಿಸ್ಕೊಂಡಿರೋರು ಗೊತ್ತು ಇವತ್ತು ಎಷ್ಟೀಗ ನೋಡಿ, ಡೆಲ್ಲಿಲಿ ಒಂದು ಗಂಟೆ ನೀವು ಉಸಿರಾಡಿದ್ರೆ ಹತ್ತು ಸಿಗರೇಟ್ ಸೇದಿ ಸಮಾನ ಅಂತೆ.
ಅಯ್ಯೋ ಅದ್ರದ್ದೇನು.
ಹಾಂ, ಈಗ ಹಂಗೆ ಬರ್ತಾ ಇದೆ ಸಿಟಿಗಳಲ್ಲಿ.
ಹೌದೌದು.
ಈಗ ದುಡಿಯೋರ್ಗೂ ಸಿಟಿ ಬೇಕು, ಹೇಳ್ತೀನಿ ಕೇಳಿ, ನಾನು ಯಾವ್ದನ್ನೂ ಅಲ್ಲಗಳಿತಾ ಇಲ್ಲ, ಯಾವುದೋ ಕೇ ಮೇಲು ಕೀಳು ಎಲ್ಲ ಇಲ್ಲ, ಎಲ್ಲ ಬೇಕು ನಮಗೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ದುಡಿಮೆ ಆಯಿತು, ಒಂದು ಹತ್ತು ವರ್ಷ ದುಡಿದ್ರೆ ಮೂವತ್ತು ವರ್ಷ ನಲ್ವತ್ತು ವರ್ಷ ದುಡೀರಿ ಆಯಿತಾ. ಒಂದು ಒಂದು ಎಕರೆ ಫಾರ್ಮ್ ಲ್ಯಾಂಡ್ ಜಾಗ ತಗೊಳ್ಳಿ. ಒಂದು ಎಕರೆ ನಾನು ಹೇಳಿಲ್ವಾ, ಹತ್ತು ಇಪ್ಪತ್ತು ಲಕ್ಷ ದುಡಿಬೋದು ಇವತ್ತು.
ಹ್ಞೂ
ಸಮಗ್ರ ಕೃಷಿ ಮಾಡಿ, ಬಾರ್ಡ್ರ್ಗಳಿಗೆ ತೆಂಗು ಹಾಕ್ಕೊಳ್ಳಿ, ಸುತ್ತ ಗ್ಲಿರಿಸಿಡಿ ಹಾಕ್ಕೊಳ್ಳಿ, ಅಡಿಕೆ ಹಾಕ್ಕೊಳ್ಳಿ, ಮೆಣಸು ಹಾಕ್ಕೊಳ್ಳಿ, ಏಲಕ್ಕಿ ಹಾಕ್ಕೊಳ್ಳಿ. ಈಗ ಬಾರ್ಡ್ರಿಂದ ಒಂದು ಹದಿನೈದು ಇಪ್ಪತ್ತು ಗಿಡ ಹಾಕಿದ್ರು ನನಗೆ ತೆಂಗಿಂದ ಇಳುವರಿ ಬಂತಾ, ಮತ್ತು ಸುತ್ತ ಗ್ಲಿರಿಸಿಡಿ ಹಾಕೊಂಡ್ರೆ ಗೊಬ್ಬರ ಫ್ರೀಯಾಗಿ ಸಿಗ್ತಾ, ಅದರಲ್ಲಿ ದುಡ್ಡು ಸೇವ್ ಆಯಿತಾ.
ಹಾಂ ಹ್ಞೂ
ಮತ್ತು ನನಗೆ ಬೇರೆ ಬೇರೆ ವಾಣಿಜ್ಯ ಬೆಳೆಗಳು, ಜಾಯ್ಕಾಯಿ, ಸ್ವಲ್ಪ ಜಾಯ್ಕಾಯಿ ಹಾಕ್ಕೊಳ್ಳಿ, ಮತ್ತು ಏಲಕ್ಕಿ ಹಾಕ್ಕೊಳ್ಳಿ, ಮೆಣಸು ಹಾಕ್ಕೊಳ್ಳಿ, ಅಡಿಕೆ, ಅಡಿಕೆಯಿಂದ ಒಂದು ಮೂರು ಲಕ್ಷ ಆದಾಯ ಅಂತೂ ಬಂದೇ ಬರ್ತದೆ, ಮೂರಿಂದ ನಾಲ್ಕು ಲಕ್ಷ.
ಹ್ಞೂ
ಆಮೇಲೆ ಮೆಣಸಲ್ಲಿ ಕರೆಕ್ಟಾಗಿ ಬೆಳೆದಿದ್ದೆ ಅಂದರೆ ಅದ್ರ ಹತ್ತರಿಂದ ಹನ್ನೆರಡು ಲಕ್ಷ ಆದಾಯ ಇದೆ, ಏಲಕ್ಕಿಲೂ ಅಷ್ಟು ಆದಾಯ ಇದೆ.
ಹ್ಞೂ
ಎಲ್ಲ ಸೇರಿಸಿ ಮೆಣಸು ಏಲಕ್ಕಿಲೆ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಲಕ್ಷ ಬಂದ್ಬಿಡುತ್ತೆ.
ಹ್ಞೂ
ಇನ್ನು ಎಲ್ಲನೂ ಸೇರಿಸಿ ಓವರಾಲ್ ಒಂದು ಐದರಿಂದ ಹತ್ತು ಲಕ್ಷ ಮಾಡಿದ್ರೆ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆರಾಮಾಗಿ ಮಾಡ್ಬೋದು.
ಹ್ಞೂ
ಅದನ್ನು ಅದರ ಸಾಮರ್ಥ್ಯ ಇರಬೇಕು, ಡೆಡಿಕೇಶನ್ ಇರಬೇಕು, ಅದೆಲ್ಲ ಮಾಡ್ಕೋಬೇಕು.
ಹ್ಞೂ
ಹಂಗಾಗಿ ಎಲ್ಲಿವರೆಗೂ ದುಡಿಯೋಕ್ಕಾಗತ್ತೆ ದುಡೀರಿ, ಪ್ರೆಸ್ಟೀಜು ನೀವು ಮೇಂಟೈನ್ ಮಾಡಿ, ಕಾಪಾಡ್ಕೊಳ್ಳಿ. ಆಮೇಲೆ ಹಳ್ಳಿಗೆ ಬನ್ನಿ, ವ್ಯವಸಾಯ ಮಾಡಿ. ನಿಮ್ಮ ಭೂಮಿನ ಯುವ ಪೀಳಿಗೆಗೆ, ನೆಕ್ಸ್ಟ್ ಜನ್ರೇಷನ್ಗೆ ಏನು ಉಳ್ಸೋಕ್ಕಾಗಲ್ಲ, ಸರಿನಾ?
ಹ್ಞೂ ಹ್ಞೂ
ದುಡ್ಡು ಉಳಿಯಲ್ಲ, ಯಾರ ಪಾಲೋ ಆಗ್ಬಿಡ್ತದೆ, ಇನ್ನು ವಸ್ತುಗಳು ಉಳಿಯಲ್ಲ, ಉಳಿಯೋದು ಭೂಮಿ.
ಹ್ಞೂ
ಹಾಗಾಗಿ ಆ ಭೂಮಿ ಮಾರಬೇಡಿ, ಕಾಪಾಡ್ಕೊಳ್ಳಿ.
ಹ್ಞೂ
ಈಗ ಇಡೀ ಯುದ್ಧಗಳೇ ನಡೀತಾ ಇರೋದೇ ಭೂಮಿಗೋಸ್ಕರ. ಈಗ ನೈಂಟಿ ಪರ್ಸೆಂಟು ಈಗೆಲ್ಲ ಹೆಣ್ಣು ಒನ್ನು ಮಣ್ಣು ಬಿಟ್ಬಿಟ್ರು, ಅದೆಲ್ಲ ಭದ್ರ ಮಾಡ್ಕೊಂಡಿದ್ದಾರೆ ಈಗ, ಅದು ನಡೀತಿದೆ. ಬಟ್ ಈಗ ಮೇಜರ್ ಕಾಂಟ್ರವರ್ಸಿಗಳು ಕಾಂಟ್ರಾಕ್ಷನ್ ನಡೀತಾ ಇರೋದು ಮಣ್ಣಿಗಾಗೇನೆ, ಭೂಮಿಗೆ. ಹಂಗಾಗಿ ಎಲ್ಲ ಮಾಡಿ, ಯಾವುದೇ ಬೆಳೆ ಆದರೂ ಅಷ್ಟೇ ಚೆನ್ನಾಗಿ ಬೆಳೆಸ್ಕೊಳ್ಳಿ. ವೈಜ್ಞಾನಿಕ ಮಾಹಿತಿ ಮಾಡೋದೊಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ನಾನು ನಾಳಿಕೆ ಬೆಳೆದ್ಬಿಟ್ಟು ನಾಳಿಕೆ ದುಡ್ಡು ತಗೋಬೇಕು ಆ ಕಾನ್ಸೆಪ್ಟ್ ಅಲ್ಲ. ಮಾಡೋದೊಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ವೈಜ್ಞಾನಿಕ ಸಲಹೆ ತಗೊಳ್ಳಿ, ಅವ್ರ ಹತ್ರ ಕೂತ್ಕೊಳ್ಳಿ, ಮಾತಾಡಿ, ಸಂಪೂರ್ಣ ಆದರೂ ಎ ಟು ಝೆಡ್ಡು ಸೋಲು ಗೆಲುವು ಎರಡನ್ನೂ ತಿಳ್ಕೊಳ್ಳಿ, ಬರೀ ಸಕ್ಸಸ್ ಮಾತ್ರ ನೋಡಬೇಡಿ. ಆಗ ಎಲ್ಲ ಆದಾಗ ನಿಮ್ಗೇನಾಗುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ ನಮಗೆ, ಮಾಡ್ಬೋದಾ, ನನ್ನ ಕೈಲಿ ಆಗುತ್ತಪ್ಪ, ಆಗಲ್ವಾ, ಏ ನಾನು ಇದು ಮಾಡ್ಬೋದಾ, ಅದು ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಜಾಬ್ ಮಾಡ್ತಿರೋರು ಕೂಡ ಸಡನ್ನಾಗಿ ಬಿಟ್ಬಿಟ್ಟು ಸಡನ್ನಾಗಿ ಬಂದ್ಬಿಡ್ಬೇಡಿ, ಅಲ್ಲಿ ಮಾಡಿ ಸ್ವಲ್ಪ ಟ್ರಯಲ್ಗೆ ಹಾಕೊಳ್ಳಿ, ಒಂದು ಆರು ತಿಂಗಳು ಒಂದು ವರ್ಷ ಕಷ್ಟ ಆಗ್ಬೋದು, ಎರಡನ್ನೂ ಮ್ಯಾನೇಜ್ ಮಾಡಿ, ಅರ್ಥ ಆಯ್ತಾ? ಒಂದು ವೀಕ್ಲಿ ಒಂದು ಲೇ ಬಂದರೂ ನಾವು ಮೇಂಟೈನ್ ಮಾಡ್ಬೋದು. ಯಾವುದು ಈಗ ಲಾಂಗ್ ಟರ್ಮ್ ಬೆಳೆಗಳೇನಿದೆ ಅದನ್ನೆಲ್ಲ ದಿನ ಅದ್ರ ಜೊತೆ ನಿಲ್ ನಿಂತ್ಕೋಬೇಕು ಅಂತಿಲ್ಲ. ವಾರಕ್ಕೊಂದ್ಸಲಿ ಬಂದು ನೋಡಿದ್ರೆ ಸಾಕು. ವೀಕೆಂಡಲ್ಲಿ ಒಂದು ಸ್ವಲ್ಪ ಒಂದು ಆರು ತಿಂಗಳು ಒಂದು ವರ್ಷ ಶ್ರಮ ಪಡಿ, ನನ್ನ ಕೈಲಿ ಆಯಿತು, ನಾನು ಪರಿಶ್ರಮ ಪಟ್ಟೆ, ಚೆನ್ನಾಗಿ ಬಂತು ಅಂತ ನಿಮ್ಗೆ ಅನ್ನಿಸ್ತಾ ಕೆಲಸ ರಿಸೈನ್ ಮಾಡಿ ಬನ್ನಿ. ಆಮೇಲೆ ಕೆಲವ್ರು ಏನು ಮಾಡ್ತಾರೆ, ಮೊದಲೇ ರಿಸೈನ್ ಮಾಡಿಬಿಡ್ತಾರೆ ಫುಲ್ ಹುಮ್ಮಸ್ಸಿಂದ. ಆಮೇಲೆ ಸರ್ ಯಾಕೋ ಆಗ್ತಿಲ್ಲ ಸರ್, ಏ ಕೃಷಿ ನಮಗಲ್ಲ ಸರ್, ಯಾರಿಗೆ ಬೇಕು ಸರ್, ಆ ಥರ ಒಪಿನಿಯನ್ ಆಗಿದೆ. ಬೇಡ. ಈಗ ಎಲ್ಲರೂ ನಾನು ಕೃಷಿಗೆ ಬಂದುಬಿಟ್ರೆ ಅಲ್ಲಿ ಇಂಜಿನಿಯರ್ಸ್ಗಳು ಯಾರಾಗ್ತಾರೆ, ಕಾಂಟ್ರಾಕ್ಟ್ಗಳು ಯಾರಾಗ್ತಾರೆ, ಅವ್ರವ್ರ ಕೆಲಸ ಅವ್ರು ಮಾಡಬೇಕು. ನಿಮಗೆ ಆಸಕ್ತಿ ನೋಡಿ, ಏರಿಯಾ ಆಫ್ ಇಂಟ್ರೆಸ್ಟ್ ಯಾವುದಿದೆ, ಮಾಡ್ಬೋದಾ, ನನ್ನ ಕೈಲಿ ಆಗುತ್ತಾ, ಕೂಲಂಕುಷವಾಗಿ ಪರಿಗಣನೆ ಮಾಡಿ. ಈಗೇನು ಮಾಡ್ತಾರೆ ಗೊತ್ತಾ, ಈ ಒಳ ಈಗ ಈ ಕೆಲವ್ರು ಹೆಂಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಬೆಸ್ಟ್ ಎಕ್ಸಾಂಪಲ್ಲು. ಒಂದು ಚೌರಿಗೆ, ಒಂದು ಬಿಂದಿಗೆಯಲ್ಲಿ ನೀ ಜ ಸಮುದ್ರದಿಂದ ನೀರು ತೆಗೆದ್ಬಿಟ್ಟು ಇದರಲ್ಲಿ ತಿಮಿಂಗ್ಲ ಇಲ್ಲ ಅಂದ್ಬಿಟ್ಟು ಸಮುದ್ರದಲ್ಲಿ ತಿಮಿಂಗ್ಲ ಇಲ್ಲ ಅಂತಲ್ಲ, ಇದರಲ್ಲಿ ಶಾರ್ಕ್ ಇಲ್ಲ, ಇದರಲ್ಲಿ ಮೀನಿಲ್ಲ ಅಂತ ಅಂದ್ಬಿಟ್ಟು ಸಮುದ್ರದಲ್ಲಿ ತಿಮಿಂಗ್ಲ ಇಲ್ಲ ಅಂತಲ್ಲ. ಯಾರೋ ಒಂದ್ರಲ್ಲಿ ಫೇಲ್ಯೂರ್ ಆಗ್ತದೆ. ಈಗ ನಾವು ಇಷ್ಟು ಸ್ವಲ್ಪ ಮಾಡಿದ್ದೀವಿ ಅಂದ್ರೆ ನಮ್ಮಲ್ಲಿ ಫೇಲ್ಯೂರ್ ಇದೆ, ನಮ್ಮ ತಂದೆಯವರು ಸುಮಾರು ಸಲ ಮೆ ಮೆಣಸು ಹಾಕಿದ್ದಾರೆ, ಎಲ್ಲ ಹಾಗೆಲ್ಲ ಮಾಡಿದ್ದೀವಿ, ಯಾವುದು ಸಡನ್ ಸಕ್ಸಸ್ ಸಿಗಲ್ಲ. ಈಗ ನಾನು ಹೇಳಿದ್ನಲ್ಲ, ಒಂದು ಚಮಚದಲ್ಲಿ ತೆಗೆದುಬಿಟ್ಟು ನೀರನ್ನ ಇದರಲ್ಲಿ ಮೀನಿಲ್ಲ ತಿಮಿಂಗ್ಲ ಇಲ್ಲ ಅಂದ್ಬಿಟ್ಟು ಸಮುದ್ರದಲ್ಲೇ ಇಲ್ಲ ಅಂತ ಜಡ್ಜ್ ಮಾಡೋದಲ್ಲ, ಅಥವಾ ನಿಮ್ಮ ಕ್ಲಾ ಇದು ಕೊಡೋದಲ್ಲ. ಬನ್ನಿ ನೋಡಿ, ನಿಮ್ಮದೇನು ನನ್ನ ಕೈಲಿ ಆಗಿಲ್ಲಪ್ಪ, ಬೇರೆ ಯಾರೋ ಬೆಳೆದಿದ್ದಾನೆ, ಅವನ ಸಾಮರ್ಥ್ಯ, ಅವನ ಇಷ್ಟ, ಅವನ ಶ್ರಮ ಬೆಳ್ಕೊಳ್ಳಿ, ಹಿಂಗೆ ಅನ್ಬೇಕು. ಎಲ್ಲ ನೆಗೆಟಿವ್ ಒಪಿನಿಯನ್ನೇ ಜಾಸ್ತಿ. ಆಮೇಲೆ ಇವತ್ತು ಜನ ಏನಾಗ್ಬಿಟ್ಟಿದೆ, ಪಾಸಿಟಿವ್ ಮೈಂಡ್ ಅಟ್ರಾಕ್ಷನ್ ಇಲ್ಲ, ನೆಗೆಟಿವ್ ಮೈಂಡ್ ಅಟ್ರಾಕ್ಷನ್. ನಮಗೂ ಆ ಥರ. ಈಗ ಯಾರೊಬ್ಬ ದುಡ್ಡು ಮಾಡೋದ್ನ ಹೇಳ್ತಾ ಇದ್ರು, ಹೇ ಅವನು ಬೇನಾಮಿ ಆಸ್ತಿ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ, ನಮ್ಮ ತಲೆಯಲ್ಲಿ ಕೂತ್ಬಿಟ್ಟಿದೆ ಅದು. ನಮ್ಮ ಇನ್ನರ್ ವಾಯ್ಸ್ ಏನು ಹೇಳುತ್ತೆ, ಏ ಜಾಸ್ತಿ ದುಡ್ಡು ಮಾಡೋದು ಬೇನಾಮಿಯಿಂದ ಮಾತ್ರ, ನ್ಯಾಯವಾಗಿ ಬದ್ಧವಾಗಿ ಮಾಡಿದ್ರೆ ದುಡ್ಡು ಮಾಡೋಕ್ಕಾಗಲ್ಲ, ಒಂಥರ ಅದು ಇನ್ನರ್ ಆ ಥರ ಫಿಕ್ಸ್ ಆಗಿಬಿಡುತ್ತೆ ಮೈಂಡ್ಗಳಿಗೆ. ಹಂಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಯಾವುದೇ ಬೆಳೆ ಆಗಲಿ ಏನೇ ಆಗಲಿ ನೀಟಾಗಿ ಮಾಡಬೇಕು. ಈ ಥರ ಎಲ್ಲ ಮಾಡಿದಾಗ ಆಗ ಅಳವಡಿಸ್ಕೊಳ್ಳೋಕೆ ಸಾಧ್ಯ. ಸೊ ಯುವ ರೈತರು ಜಾಸ್ತಿ ಆಗ್ತಿದ್ದಾರೆ, ವೈಜ್ಞಾನಿಕತೆ ಇರಲಿ. ಈಗ ನೋಡಿ, ವಿಯೆಟ್ನಾಮು ನಮ್ಮ ಕರ್ನಾಟಕದಷ್ಟು ಅಗಲ ಇಲ್ಲ.
ಹೌದೌದು, ತುಂಬ ಚಿಕ್ಕ.
ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ನಮ್ಮ ಕರ್ನಾಟಕ ಹೆಚ್ಚು ಕಡಿಮೆ ಅಷ್ಟು ಅಗಲ ಬರ್ಬೋದು, ವಿಸ್ತೀರ್ಣ ಕರೆಕ್ಟಾಗಿ ಎಕ್ಸಾಕ್ಟಾಗಿ.
ಹಾಂ ಹಾಂ
ಅಂಥದ್ರಲ್ಲಿ ನಂಬರ್ ಒನ್ ಮೆಣಸು ಬೆಳೀತಾ ಇದ್ದಾರೆ ಲೆಕ್ಕಕ್ಕಲ್ಲಿ ಇಡೀ ಪ್ರಪಂಚಕ್ಕೇ.
ಹ್ಞೂ
ಇಡೀ ಪ್ರಪಂಚಕ್ಕೆ ಜಾಸ್ತಿ ಹೈಯೆಸ್ಟು ನಿಮಗೆ ಡ್ರ್ಯಾಗನ್ ಉತ್ಪತ್ತಿ ಮಾಡ್ತಾ ಇರೋದು ವಿಯೆಟ್ನಾಮು.
ಹ್ಞೂ
ನಾವು ಇಷ್ಟು ಅಗ್ಲದ ಜಾಗ ಮಡಿಕೊಂಡಿದ್ದೀವಿ.
ಹ್ಞೂ
ಹಂಗೆ ನಾವು ಹೇಳಿದ್ನಲ್ಲ, ಜಾಗ ಕಡಿಮೆ ಆಗಿದ್ರು ಪ್ರೊಡಕ್ಷನ್ ಜಾಸ್ತಿ ಬರಬೇಕು.
ಹ್ಞೂ
ನೋಡಿ, ನಾನು ಅದನ್ನ ಹೇಳಿದ್ದು, ನೀವು ನೂರು ಕೆ ಜಿ ಹಣ್ಣು ಬೆಳೆದು ನೂರು ಕೆ ಜಿ ಹಣ್ಣು ಬೆಳೆದು ನೂರು ರೂಪಾಯಿ ಸಿಗಲಿ ಅನ್ನೋ ಅನ್ನೋ ಬದಲು ಇನ್ನೂರು ಕೆ ಜಿ ಹಣ್ಣು ಬೆಳೀರಿ, ರೇಟಿನೂ ಕಡಿಮೆನೇ ಸಿಗಲಿ.
ಹ್ಞೂ ಹ್ಞೂ
ನಮಗೆ ವೈಸ್ ವರ್ಷ ಮಾಡಬೇಕು, ನಾಲ್ಕು ಎರಡ್ಲಿ ಎಂಟು, ಎರಡು ನಾಲ್ಕಲಿ ಎಂಟು, ಎರಡು ಹಂಗೆ ಬರ್ತದೆ, ಉಲ್ಟಾ ವೈಸ್ ವರ್ಷ.
ಹ್ಞೂ ಹ್ಞೂ
ಸೊ ಪ್ರೊಡಕ್ಷನ್ ಕಡಿಮೆ ಆಯಿತಾ ರೇಟಲ್ಲಿ ಬರಲಿ, ಇಲ್ಲ ರೇಟ್ ಕಡಿಮೆ ಆಯಿತಾ ಪ್ರೊಡಕ್ಷನ್ ಜಾಸ್ತಿ ಮಾಡಿ.
ಪ್ರೊಡಕ್ಷನ್ ಜಾಸ್ತಿ. ಹಾಂ
ಈ ಥರ ಆಗ ಒಂದು ಸಮದಟ್ಟವಾಗಿ ತಕ್ಕಡಿ ಥರ ಇರಬೇಕು ದೇಶ.
ಹ್ಞೂ ಕರೆಕ್ಟ್.
ಹಂಗೆ ಹಂಗೆ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆ ಏನೇ ಡ್ರ್ಯಾಗನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಅದ್ರ ಬಗ್ಗೆ ವೈಜ್ಞಾನಿಕವಾಗಿ ತಿಳ್ಕೊಬೇಕು, ಇನ್ನೂ ಅದರ ಆಳವಾಗಿ ಅಧ್ಯಯನ ಮಾಡಬೇಕು, ವೆರೈಟಿ ಬಗ್ಗೆ ಕ್ಲಾರಿಟಿ ಬೇಕು, ತಿಳ್ಕೊಬೇಕು ಅಂದರೆ ನಮ್ಮ ತೋಟ ವಿಸಿಟ್ ಮಾಡಿ, ನೇರವಾಗಿ ಬನ್ನಿ, ನೋಡಿ, ಕೇಳಿ, ತಿಳ್ಕೊಳ್ಳಿ, ಕೂಲಂಕುಷವಾಗಿ ಪರಿಗಣಿಸಿ, ಎಕ್ಸಾಮಿನೇಷನ್ ಮಾಡಿ, ಎಲ್ಲ ಓಕೆ ಆಯಿತು ಅಂದರೆ ನಂತರ ಸ್ಟಾರ್ಟ್ ಮಾಡಿ. ಯಾವುದೇ ಬೆಳೆ ಆದರೂ ಅಷ್ಟೇ, ಪ್ರಾಯೋಗಿಕವಾಗಿ ಮಾಡ್ತೀರಾ, ಕಡಿಮೆಯಿಂದ ಸ್ಟಾರ್ಟ್ ಮಾಡಿ, ಅನುಭವ ತಗೊಳ್ಳಿ, ನಂತರ ಮಾಡಿ. ಇಲ್ಲ ಸರ್ ನಿಮ್ಮ ಅನುಕೂಲ ಇದೆ, ನಿಮ್ಮದು ಸೇಮ್ ನಮ್ಮ ಥರ ಕ್ಲೈಮೇಟ್ ಇದೆ, ಒಂದೇ ಥರ ಇದೆ, ನೀವು ಹೇಳ್ಕೊಡಿ ನಾನು ಮಾಡ್ತೀನಿ ಒಂದು ಅರ್ಧ ಎಕರೆ ಒಂದು ಎಕರೆ ಅಂದರೆ ನೀವು ಏಲಕ್ಕಿ ಆದರೂ ಸರಿ, ಡ್ರಾ ಮೆಣಸಾದರೂ ಸರಿ, ಯಾವುದೇ ಆದರೂ ಮಾಡಿ, ಏನು ಸಮಸ್ಯೆ ಇಲ್ಲ. ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಕಮೆಂಟಲ್ಲಿ ನಂಬರ್ ಇರುತ್ತೆ, ಸ್ಕ್ರೀನಲ್ಲಿ ನಂಬರ್ ಕಾಣ್ತಿರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಹೆಚ್ಚಿನ ಮಾಹಿತಿಗಾಗಿ ಕೆಲವು ಟೈಮಲ್ಲಿ ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಸೊ ಹಂಗಾಗಿ ನಾನು ರಿಪ್ಲೈ ಮಾಡ್ತೀನಿ. ಏನೇ ಇದ್ದರೂ ನಿಮಗೆ ಡೌಟ್ಸ್, ಈಗ ಬೆಳೆದಿರೋರಾಗಿರ್ಬೋದು, ಬೆಳಿಬೇಕಾರಾಗಿರ್ಬೋದು, ಏನೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ತೊಗೊಳ್ಳಿ. ಮಾಹಿತಿಗಾಗೂ ನಾವು ಫ್ರೀ ಆಗಿದ್ದಾಗ ಮಾಹಿತಿ ಕೊಡ್ತೀವಿ, ಅದಕ್ಕೇನು ದುಡ್ಡಿಲ್ಲ. ಮಾಹಿತಿ ತೊಗೊಳ್ಳಿ, ಚೆನ್ನಾಗಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಅದಾದಮೇಲೆ ಅಲ್ಲೇ ಮಾಡ್ಕೊತೀನಿ.
ಹಾಂ.